ಸಿರಿಧಾನ್ಯ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ, ಯೂರಿಯಾ ಅಕ್ರಮಕ್ಕೆ ಕಡಿವಾಣ ಹಾಕಿ. ವಿವಿಧ ಸಿರಿಧಾನ್ಯ ಬೆಳೆಗಳಿಗೆ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆಯನ್ನ ಪ್ರತಿ ಕ್ವಿಂಟಾಲ್ಗೆ ಐದು ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಿದ್ದು ರೈತರಲ್ಲಿ ಸಂತಸ ಮೂಡಿಸಿದೆ. ಸಾವೆ, ನವಣೆ ಸೇರಿದಂತೆ ಇನ್ನಿತರೆ ಸಿರಿಧಾನ್ಯ ಬೆಳೆಯಲು ರೈತರಿಗೆ ಪ್ರೋತ್ಸಾಹ ಸಿಕ್ಕಂತಾಗಿದೆ ಎಂದು ಶಾಸಕರು ಹಾಗೂ ಆಹಾರ ನಾಗರಿಕ ಸರಬರಾಜು ನಿಗಮದ ಮಂಡಳಿ ಅಧ್ಯಕ್ಷರೂ ಆದಂತಹ ಬಿಜಿ ಗೋವಿಂದಪ್ಪ ಅವರು ತಿಳಿಸಿದರು. ಬೆಲಗೂರಿನ ತಮ್ಮ ಗೃಹ ಕಚೇರಿಯಲ್ಲಿ ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಯೂರಿಯಾ ಮಾರಾಟದಲ್ಲಿ ಮಧ್ಯವರ್ತಿಗಳ ಹಾವಳಿ ತಪ್ಪಿಸಲು ಇಪ್ಪತ್ಮೂರು ಪೋಸ್ಟ್ಗಳನ್ನ ಯೂರಿಯಾ ಮಾರಾಟದಲ್ಲಿ ಮಧ್ಯವರ್ತಿಗಳ ಹಾವಳಿ ತಪ್ಪಿಸಲು ಇಪ್ಪತ್ಮೂರು ಪೋಸ್ಟ್ಗಳನ್ನ ನಿರ್ಮಾಣ ಮಾಡಿ ತಪ್ಪಿತಸ್ಥರ ಮೇಲೆ ಕೇಸ್ ದಾಖಲಿಸಿ ಎಂದು ಶಾಸಕ ಬಿಜಿ ಗೋವಿಂದಪ್ಪ ಕೃಷಿ ಅಧಿಕಾರಿಗೆ ತಾಕೀತು ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಈಶಾ ಸಹಾಯಕ ನಿರ್ದೇಶಕರಾದಂತಹ ಕೃಷಿ ಇಲಾಖೆಯವರು ಮಾತನಾಡಿ, ಹದಿಮೂರು ಸಾವಿರದ ಎಂಟುನೂರು ಹೆಕ್ಟೇರ್ನಲ್ಲಿ ಬಿತ್ತನೆ. ಹೊಸದುರ್ಗ ತಾಲೂಕಿನಲ್ಲಿ ಸಿರಿಧಾನ್ಯ ಬೆಳೆಗಳನ್ನು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲಾಗುತ್ತದೆ. ತಾಲೂಕಿನಲ್ಲಿ ಇಪ್ಪತ್ತಾರು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಹೆಕ್ಟೇರ್ ಅಂದ್ರೆ ನಲವತ್ತ ಎರಡು ಸಾವಿರದ ಐದುನೂರು ಎಕರೆಯಷ್ಟು ಕಳೆದ ವರ್ಷ ಬೆಳೆಯಲಾಗಿತ್ತು. ಪ್ರಸಕ್ತ ಪ್ರಸ್ತುತ ಹದಿಮೂರು ಸಾವಿರದ ಎಂಟುನೂರು ಹೆಕ್ಟೇರ್ ಬಿತ್ತನೆಯಾಗಿದೆ. ಇನ್ನೂ ಕೂಡ ಬಿತ್ತನೆ ನಡೆಯುತ್ತಿದ್ದು, ಇಂತಹ ಒಂದು ಸಿರಿಧಾನ್ಯ ನಾಡಿನಲ್ಲಿ ಕಳೆದ ಬಾರಿ ಉತ್ತಮ ಬೆಳೆ ಬಂದು ದರ ಕುಸಿದಿತ್ತು. ಇಂತಹ ಸಂದರ್ಭದಲ್ಲಿ ಶಾಸಕ ಬಿಜಿ ಗೋವಿಂದ್ ಮತ್ತು ಅಧಿಕಾರಿಗಳು ಸಿರಿಧಾನ್ಯ ಬೆಳೆಯುವ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ರೈತರಿಗೆ ಎಂಎಸ್ಪಿ ದರವಾಗಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ಹಾಗೂ ರಾಯಂ ಫೈವ್ ಸರ್ಕಾರ ಹೆಚ್ಚುವರಿಯಾಗಿ ನೂರ ಹದಿನಾಲ್ಕು ರೂಪಾಯಿ ಸೇರಿಸಿ ಒಟ್ಟು ಐದು ಸಾವಿರಕ್ಕೆ ಎಂಎಸ್ಪಿ ದರ ನಿಗದಿಗೊಳಿಸಿದೆ. ಈ ಒಂದು ಸದುಪಯೋಗವನ್ನ ತಾಲೂಕಿನ ರೈತರು ರಾಗಿ, ಸಾವೆ, ನವಣೆ ಎಲ್ಲಾ ಸಿರಿಧಾನ್ಯಗಳಿಗೆ ಎಂಎಸ್ಪಿ ನಿಗದಿಯಾಗುತ್ತಿರುವುದರಿಂದ ಎಲ್ಲರೂ ಸಹ ಹೆಚ್ಚಾಗಿ ಇಂತಹ ಉತ್ತಮ ಬೆಳೆ ಬೆಳೆಯಲು ಮನವಿ ಮಾಡುತ್ತೇವೆ ಎಂದರು.
ಸಾವಿರದ ಎಂಟುನೂರ ಎಂಬತ್ತಾರು, ನಮ್ದು ನೂರ ಹದಿನಾಲ್ಕು ರಾಜ್ಯ ಸರ್ಕಾರದ್ದು, ಒಟ್ಟು ಐದು ಸಾವಿರ ರೂಪಾಯಿ ಬೆಂಬಲ ಬೆಲೆ ಆ, ಖರೀದಿ ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದೆ. ಮೊನ್ನೆ ನಮ್ಮ ಫುಡ್ ಕಮಿಟಿನಲ್ಲಿ ತೀರ್ಮಾನ ಆದಂತೆ ಫುಡ್ ಕಮಿಷನರ್, ಸೆಕ್ರೆಟರಿ ಎಲ್ಲರೂ ಸೇರಿ ಈ ಸರಿ ಏನು ಶ್ರೀರಾಮ್ಪುರ ಮತ್ತು ಆ, ಹೊಸದುರ್ಗ ಮಾರ್ಕೆಟಲ್ಲಿ ಖರೀದಿ ಆಗ್ತಿತ್ತು, ಇದನ್ನೆಲ್ಲ ಸೊಸೈಟಿಗಳಿಗೂ ಕೊಡ್ಬೇಕು ಅಂತ ತೀರ್ಮಾನ ತಗೊಂಡಿದೆ. ಯಾಕೆ ಸರ್, ಸೊಸೈಟಿಗಳಿದಾವಲ್ಲ, ಸೊಸೈಟಿಗಳು ಕೂಡ ರಾಗಿ ಖರೀದಿ ಮಾಡಲಿಕ್ಕೆ, ಸಾವೆ ಖರೀದಿ ಮಾಡೋಕ್ಕೆ ಓಪನ್ ಆಗಿ ಎಲ್ಲರಿಗೂ ಕೊಟ್ಟು ಅವ್ರ ಕಡೆಯಿಂದ ಖರೀದಿ ಮಾಡಿಸಿ ಮಾರ್ಕೆಟಿಗೆ ತಗೊಂಡು ಅದನ್ನು ಸಪ್ಲೈ ತಗೋಬೇಕು ಅಂತ ಹೇಳಿ ಅವತ್ತಿಂದ ಅವತ್ತು ಲೆಕ್ಕ ತಗೊಂಡು ಪರಿಶೀಲನೆ ಮಾಡ್ಕೊಂಡು ಮಾಡ್ಕೋಬೇಕು ಅಂತ ಒಂದು ತೀರ್ಮಾನಕ್ಕೂ ಕೂಡ ಬಂದಿದೆ. ಈ ಬಾರಿ ರಿಜಿಸ್ಟ್ರೇಷನ್ ಮೂರು ತಿಂಗಳು ಮುಂಚೆನೆ ಕಮೆನ್ಸ್ ಮಾಡೋಕು ಅಂತ ಕೂಡ ತೀರ್ಮಾನ ಆಗಿದೆ ನಮ್ಮ ಕಮಿಟಿ ಒಳಗೆ. ಮೂರು ತಿಂಗಳು ಮುಂಚೆನೆ ಮೂರು ತಿಂಗಳು ಮುಂಚೆ ರಿಜಿಸ್ಟರ್ ಮಾಡ್ತಾರೆ. ಸಾವೆ ಇರ್ಬೋದು, ರಾಗಿ ಇರ್ಬೋದು, ಸಿರಿಧಾನ್ಯಗಳಿರ್ಬೋದು. ಒಟ್ಟಿಗೆ ಸರ್ಕಾರ ಇವತ್ತು ಸಿರಿಧಾನ್ಯಗಳೆಲ್ಲವಕ್ಕೂ ಆವರ್ತ ನಿಧಿಯನ್ನು ಫಿಕ್ಸ್ ಮಾಡಿದೆ. ರಾಗಿಗೆ ಯಾವ ರೀತಿ ಕೊಡ್ತಾ ಆ ರೀತಿ ಎಲ್ಲ ಬೆಳೆಗಳಿಗೂ ಕೂಡ ಹೆಸರಿನಿಂದ ಹಿಡಿದು ಎಲ್ಲ ಬೆಳೆಗಳಿಗೂ ಈಗ ಆವರ್ತ ನಿಧಿ ಕೊಡ್ತಕ್ಕಂಥ ಕೆಲಸ, ಬೆಂಬಲ ಬೆಲೆ ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಹಾಗಾಗಿ ರೈತರು ನಮಗೆ ಲಾಸ್ ಆಗ್ತದೆ ಅಂತಕ್ಕಂಥ ವಿಚಾರ ಇಲ್ಲ. ಇನ್ನ ಇನ್ನೇನೇ ಬೆಳೆ ಬೆಳೆದ್ರು ಕೂಡ ಸರ್ಕಾರದ ಬೆಂಬಲ ಬೆಲೆಗೆ ಮಾರಾಟ ಮಾಡಿ ಅವರ ಬೆಳೆದಂಥ ಬೆಳೆಗೆ ಸರಿ ಸಮಾನವಾದ ಅನುಮೋದನೆ ಕೊಟ್ಟಿದೆ. ಕೇಂದ್ರ ಸರ್ಕಾರದ ಆದೇಶನೂ ಕೂಡ ಬಂದಿದೆ, ರಾಜ್ಯ ಸರ್ಕಾರದ ಆದೇಶನೂ ಕೂಡ ಬಂದಿದೆ. ಎರಡು ಸರ್ಕಾರಗಳು ಕೂಡ ಸೇರಿ ಇವತ್ತು ಈ ಖರೀದಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೋದ ಬಾರಿ ಏನು ರಾಗಿ ಖರೀದಿ ಮಾಡಿದ್ರು, ಭತ್ತ ಖರೀದಿ ಮಾಡಿದ್ರು, ಜೋಳ ಖರೀದಿ ಮಾಡಿದ್ರು, ಎಲ್ಲಕ್ಕೂ ಕೂಡ ಮೊನ್ನೆ ಮೀಟಿಂಗ್ನಲ್ಲಿ ತೀರ್ಮಾನ ತಗೊಂಡು ನಿನ್ನೆ ನಮ್ಮಲ್ಲಿ ಭಾಳ ಜನ ರಾಗಿ ದುಡ್ಡು ಬಂದಿಲ್ಲ ಅಂತ ಭಾಳ ಕಂಪ್ಲೇಂಟ್ ಮಾಡ್ತಿದ್ರು. ಈ ನಿನ್ನೆ ಅಂತ ಹಬ್ಬ ಆಗಿದ್ದು
ವರಲಕ್ಷ್ಮಿ
ವರಲಕ್ಷ್ಮಿ ವರಲಕ್ಷ್ಮಿ ಹಬ್ಬಕ್ಕಾರ ಕೊಡ್ಬೇಕು, ಇಲ್ಲ ಬೀಜ ಗೊಬ್ಬರ ತೊಂದರೆ ಐತೆ ಬೀಜ ಗೊಬ್ಬರಕ್ಕಾರ ಕೊಡ್ಬೇಕು ಅಂತ ಭಾಳಷ್ಟು ಜನ ರೈತರು ದೂರವಾಣಿ ಮೂಲಕ ನಮ್ಮ ಹತ್ರ ಬಂದು ಪ್ರಸ್ತಾಪ ಮಾಡಿ ಕೇಳಿದ್ರು. ಹಾಗಾಗಿ ನಾನು ಮೊನ್ನೆ ಮೀಟಿಂಗ್ನಲ್ಲಿ ಸ್ವಲ್ಪ ಗಡಸಾಗಿ ಮಾತಾಡಿ ಹಣ ಬೇಗ ಬಿಡುಗಡೆ ಮಾಡಿಕೊಡ್ಬೇಕು, ಭಾಳ ತೊಂದರೆ ಆಗಿದೆ ರೈತರಿಗೆ, ತುರ್ತು ಹಣ ಬಿಡುಗಡೆ ಮಾಡಬೇಕು ಅಂತ ಕೇಳಿ ನಿನ್ನೆ ಒಂದೇ ದಿವಸ, ನಿನ್ನೆ ಮತ್ತು ಮೊನ್ನೆ ಎರಡು ದಿವಸಕ್ಕೆ ಏಳ್ನೂರು ಕೋಟಿ ಹಣವನ್ನು ಇವತ್ತು ಎಲ್ಲರ ಅಕೌಂಟ್ಗೆ ಡಿ ಬಿ ಟಿ ಮೂಲಕ ಎಲ್ಲ ರವಾನೆ ಮಾಡಿದ್ದಾರೆ.
ತಾಲೂಕು ತಾಲೂಕಿನ ರೈತರಿಗೆ ಸ್ಟೇಟ್ ರೈತರಿಗೆ ಎಲ್ಲರಿಗೂ
ತಾಲೂಕು ಇಡೀ ಸ್ಟೇಟ್, ನಮ್ಮ ತಾಲೂಕು ಎಲ್ಲರಿಗೂ ಬಂದಿದೆ. ನಿನ್ನೆ ಕೇಳಿ ನಾನು ಫೋನ್ ಮಾಡಿ ಅಮ್ಮ ಎಮ್ ಡಿ ಫೋನ್ ಮಾಡಿದ್ರು, ಸರ್ ರೈತರಿಗೆ ದುಡ್ಡು ಹಾಕಿದೀವಿ ಕೇಳ್ರಿ ಅಂತೇಳಿ ಕೇಳಿದೆ. ಎಲ್ಲರೂ ಕೇಳಪ್ಪ ಚಂದ್ರಪ್ಪ ಬಂದವ ಎಲ್ಲರೂ ಕೇಳಿದ್ರು ದುಡ್ಡು ಬಿದ್ದಿದ್ದಾವೆ ಅಂತ ಹೇಳಿದ್ರು.
ಬಂದಿದೆ. ಹಾಂ, ಬಂದಿದೆ.
ಹಾಗಾಗಿ ಈ ವರ್ಷ ಏನು ರಾಗಿ ಖರೀದಿ ಮಾಡಿದ್ದು, ಈ ವರ್ಷದ ರಾಗಿ ದುಡ್ಡು ಸಂಪೂರ್ಣ ಬಿದ್ದಿದೆ. ಮುಂದಿನ ವರ್ಷ ಖರೀದಿ ಮಾಡ್ತಕ್ಕಂಥ ರಾಗಿ ಮೂರು ತಿಂಗಳ ಮುಂಚೆನೆ ರಿಜಿಸ್ಟ್ರೇಷನ್ಗೆ ಅವಕಾಶ ಕೊಟ್ಟಿದ್ದೀವಿ. ಮತ್ತು ಸಾವೆ ಸಿರಿಧಾನ್ಯಗಳಿಗೂ ಕೂಡ ಎಲ್ಲ ಆರ್ಕ, ಸಾವೆ, ನವಣೆ ಇಂಥ ಎಲ್ಲ ಸಿರಿಧಾನ್ಯಗಳು ಕೂಡ ಐದು ಸಾವಿರ ರೂಪಾಯಿ ನಿಗದಿ ಮಾಡಿ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಸ್ಟ್ರಿಕ್ಟ್ ಆಗಿ ಪಾಲನೆ ಮಾಡಿ ಅಂತ ಹೇಳಿದ್ದೀನಿ. ಇಲ್ಲಿ ಜೆ ಡಿ, ಡಿ ಡಿ ಮತ್ತು ಎ ಡಿ ಇದರಲ್ಲಿ ಡಿ ಸಿ ಅಧ್ಯಕ್ಷತೆಗೆ ಸಭೆ ಕರೆದು ಇವ್ರಿಗೂ ಗೈಡ್ ಮಾಡಿ ಯಾವ ಹೊಲ್ಕಾನ ಹೋಗ್ಲಿ ಜಿ ಪಿ ಎಸ್ ಹಾಕಿಬೇಕು ಕರೆಕ್ಟಾಗಿ. ಜಿ ಪಿ ಎಸ್ ಮೂಲಕ ಮೇಲ್ಗಡೆ ಎಂಥದಪ್ಪ ಅಂದ್ರೆ ಸೆಟ್ಲೈಟ್
ಸೆಟ್ಲೈಟ್.
ಸೆಟ್ಲೈಟ್ ಏನೇ ಅದಕ್ಕೆ ಅಳವಡಿಸ್ಬೇಕು ಅಂತ ಹೇಳಿದ್ದೆ.
ಸೆಟ್ಲೈಟ್ ಸರ್.
ಇನ್ನು ಅಲ್ಲಿಂದಲೇ ನೋಡ್ತಾರೆ ಈಗ ಇವ್ರ ಹೊಲ್ದಾಗ ಏನೈತೆ ಅಂತ. ಇವ್ರಿಗೆ ಗೊತ್ತಿಲ್ಲ ರೈತರಿಗೆ, ಇವ್ರ ಹೊಲದ್ದೇ ಪಿಕ್ಚರ್ ಬರುತ್ತೆ ಅಂತ ರೈತರಿಗೆ ಸೆಟ್ಲೈಟಲ್ಲಿ ನಿನ್ನ ಪಿಕ್ಚರ್ ಬರುತ್ತೆ, ನಿನ್ನ ಮನೇಲಿ ಇದೆ ಅಂತ ಬರುತ್ತೆ, ನಿನ್ನ ಹೊಲದಲ್ಲಿ ಅಂತ ಬರುತ್ತೆ, ನಿನ್ನ ಹೊಲದಾಗ ಏನು ಬೆಳೆ ಹಾಕಿದೆ ಅಂತ ಬರುತ್ತೆ. ಅದೆಲ್ಲ ಮಾಡ್ತಕ್ಕಂಥ ಒಂದು ಜಿ ಪಿ ಎಸ್ ಮೂಲಕ ಇವ್ರು ಕಂಡಿಡಿದು ಅದನ್ನ ಕರೆಕ್ಟಾಗಿ ಕರಾರು ಹಾಕಕ್ಕೆ ಹೇಳಿದ್ದಾರೆ. ಇದು ಹಾಕ್ದಂಗಿದ್ರೆ ಸುಮ್ಮನೆ ಅನಾವಶ್ಯಕವಾಗಿ ಮಾರ್ಕೆಟ್ಗೆ ವ್ಯಾಪಾರಸ್ಥರು ಹಾವಳಿ ಜಾಸ್ತಿ ಆಗುತ್ತೆ. ನಿಜವಾದ ರೈತ ಹಿಂದಕ್ಕೆ ಬೀಳ್ತಾರೆ, ಈ ಬೆಳೆ ದುಬಾರಿ ಬೆಲೆ ಮಾರ್ತಕ್ಕಂಥ ವರ್ತಕರು ಸ್ಟಾಕ್ ಮಾಡ್ಕೊಂಡು ಮತ್ತೆ ಅದರಾಗಿ ಎಲ್ಲಿ ಬಿಡೋದು, ಮತ್ತೆ ಅದರಾಗಿ ಇಲ್ಲಿ ತರೋದು, ಸೈಕಲಿಂಗ್ ಪುನರಾವರ್ತನೆ ಮಾಡ್ತಾ ಇರೋದು. ಅದು ತಪ್ಪಿಸ್ಬೇಕು ಅಂದ್ರೆ ಅದನ್ನು ಕೂಡ ಈ ಸಾರಿ ಬಹಳ ಸ್ಟ್ರಿಕ್ಟ್ ಆಗಿ ಮಾಡೋಕ್ಕೆ ತೀರ್ಮಾನ ತಗೊಂಡಿದ್ದೆ. ಫುಡ್ ಸೆಕ್ರೆಟರಿ, ಫುಡ್ ಕಮಿಷನರ್ಗೆ, ನಮ್ಮ ಎಮ್ ಡಿಗೆಲ್ಲ ಹೇಳಿದ್ದೀವಿ. ಅವ್ರಿಗೆ ಎ ಪಿ ಎಮ್ ಸಿಯಿಂದ ಖರೀದಿ ಮಾಡೋರು, ಆಮೇಲೆ ಇನ್ನೊಂದು ಯಾವುದಪ್ಪ ರಾಗಿ ಖರೀದಿ ಕೇಂದ್ರ, ನಮ್ಮ ಅಪ್ಪೆಂಟ್ ಎಲ್ಲರಿಗೂ ಎಲ್ಲರಿಗೂ ಎಲ್ಲರೂ ಕರೆದು ಭೇಟಿ ಮಾಡೋಕ್ಕೂ ಹೇಳಿದ್ದೀವಿ.
ನಫೆಡ್.
ರಾಗಿ ಖರೀದಿ ಮಾಡೋ ಇಲಾಖೆಗಳು ಏನಿದೆ ಎಲ್ಲರೂ ಕರೆದು ಭೇಟಿ ಮಾಡಿ ಸ್ಟ್ರಿಕ್ಟಾಗಿ ಫಾಲೋ ಮಾಡೋಕೆ ಹೇಳಿದ್ದೀವಿ. ಈ ಸರಿ ನಾವು ಎರಡು ಮೂರು ಸರಿ ಹೋಗಿ ಹೇಳಿದ್ರು ಕೂಡ ನನಗೆ ಗೊತ್ತೇ ಇಲ್ಲ. ಈ ಕಂಪ್ಯೂಟರ್ ಆಪ್ರೇಟರು ಬುಕ್ ಮಾಡ್ಕೊಂಡಿದ್ದಾರೆ. ಈಗ ಹೋದ್ಮೇಲೆ ಹೇಳ್ತಾರೆ ರೈತರು, ಶ್ರೀರಾಮ್ಪುರದಾಗ ಅವ್ರು ಯಾರ ಗರಿಮ್ ಬೀಳೋದು ಯಾರ ಇದ್ದಂತಲ್ಲಪ್ಪ, ನನಗೆ ಗೊತ್ತಿಲ್ಲ, ದಳವ ಕಟ್ಟನಪ್ಪ ಗರಿ ಬೀಳನಪ್ಪ ಇಬ್ರು ಇಬ್ರು ಸೇರ್ಕೊಂಡು ರೈತರಿಗೆ ಮೋಸ ಮಾಡಿದ್ದಾರೆ.
ದಳಗಟ್ಟ.
ಹೋದ್ಮೇಲೆ ಹೇಳ್ತಾರೆ, ಮುಂಚೆ ಮುಂಚೆ ಹೇಳೇ ಇಲ್ಲ.
ಭಾರಿ ಭಾರಿ ಕಂಪ್ಲೇಂಟ್ ಹೌದು, ಭಾರಿ ಮುಂಚೆ
ಅಲ್ಲಲ್ಲ ಈಗ ಹೇಳ್ತಾರಲ್ಲ, ನಾನು ಮೂರು ಊಟ ಖರೀದಿ ಮಾಡಿ ಮೂರು ತಿಂಗಳು ಮುಂಚೆ ರಿಜಿಸ್ಟರ್ ಮಾಡಿಸಿ ಎಲ್ಲರ ಮಾಲನ್ನು ಕೂಡ ಖರೀದಿ ಮಾಡ್ಲಿಕ್ಕೆ ಸರ್ಕಾರ ಸನ್ನದ್ಧವಾಗಿದೆ. ಲಿಬರಲ್ ಮಾಡೋಕ್ಕೆ ಸೊಸೈಟಿಗಳಿಗೂ ಕೂಡ ಕೊಡಕ್ಕೆ ತೀರ್ಮಾನ ತಗೊಂಡಿದ್ದು. ಮತ್ತೊಮ್ಮೆ ಹೇಳ್ತಿದ್ದೀನಿ, ಸೊಸೈಟಿಗೂ ಕೂಡ ಕೂತ ನಾನು ಬೇಡ ಅಂತ ಹೇಳಿದೆ. ಯಾಕೆಂದ್ರೆ ಇಲ್ಲಿ ಎರಡು ಕಡೆ ಮಾಡತ್ತಲೇ ಇವ್ರನ್ನ ನಿರ್ಬಂಧ ಮಾಡಕ್ ಆಗ್ತಾ ಇಲ್ಲ. ಸೊಸೈಟಿಗಳು ಮೊದಲೇ ಸೊಸೈಟಿ ಯಾವ ಥರ ಮಾಡ್ತಾರೆ ನಿಮ್ಗೆ ಗೊತ್ತೈತೆ, ಮತ್ತೆ ನಿರ್ಬಂಧ ಮಾಡೋದು ಕಷ್ಟ ಆಗುತ್ತೆ, ಬೇಡ ಅಂತ ಹೇಳಿದ್ದೀನಿ. ಆದರೂ ಸ್ವಲ್ಪ ಎಲ್ಲ ಕಡೆ ಕೊಡೋದು ತುಂಬ ಒಂದೇ ಕಡೆ ರಿಸ್ಟ್ರಿಕ್ಷನ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೀಗ ಹಮಾಲಿಗಳ ಹಾವಳಿ ತಡೆಯಕ್ಕೆ ಸಾಧ್ಯ ಇಲ್ಲದ ಇರೋದ್ರಿಂದ ಮಾರ್ಕೆಟ್ ಬಿಟ್ಟು ನಮ್ಮ A P M C godown ಐತಲ್ಲ, ಎ ಪಿ ಎಮ್ ಸಿ ಗೋಡನ್ಗೆ ಹೊರಗಡೆಯಿಂದ ಲೇಬರ್ಸ್ ಕರ್ಕೊಬಂದು ರಾಗಿ ತೂಕ ಮಾಡ್ಕೊಳಕ್ಕೆ, ಸಾವೆ ತೂಕ ಮಾಡ್ಕೊಂಡು ಅವಕಾಶ ಮಾಡಿಕೊಡ್ಬೇಕು ತೀರ್ಮಾನ ಹೇಳಿದ್ದೀನಿ ನಾನು.
ಹಿರಿಯರು.
ಯಾಕೆಂದ್ರೆ ಇಲ್ಲೆಲ್ಲ ಹಮಾಲಿಗಳು ಅವರೇ ದೊಡ್ಡ ಕಾರರು. ಹಮಾಲಿಗಳೇ ನಾಲ್ಕು ಸೇರು, ನಾಲ್ಕು ನಾಲ್ಕು ಕೆ ಜಿ, ಐದು ಕೆ ಜಿ, ಒಂದು ಕೆ ಜಿ, ಎರಡು ಎಷ್ಟೆಷ್ಟು ಬೇಕು ಅಷ್ಟು ಸುಮಾರು ಒಬ್ಬ ಮಾತು ಬರ್ದ ಬಂದರೆ ಜಾಸ್ತಿ ಹೊಡೆಯೋದು, ಸ್ವಲ್ಪ ಸ್ವಲ್ಪ ಗಡಸಾದ ಸ್ವಲ್ಪ ಕಮ್ಮಿ ಹೊಡೆಯೋದು, ಒಟ್ಟಾರೆ ರೈತರು ಹಿಂಸೆ ಮಾಡೋದು. ಏನೋ ಅಲ್ಪ ಸ್ವಲ್ಪ ತಗೊಳ್ಳಿ, ಬೇಡ ಅಂತ ಹೇಳೋದಿಲ್ಲ, ಆದರೆ ಸುಲಿಗೆ ಮಾಡೋದೊಂದು ಇದು ತಪ್ಪಿಸ್ಬೇಕು ಅಂತೇಳಿ ಮೊನ್ನೆ ಮೀಟಿಂಗ್ ಅದು ಕೂಡ ಚರ್ಚೆ ಆಗಿದೆ. ಅದನ್ನು ಕೂಡ ನಾವು ತೀರ್ಮಾನ ತಗೊಂಡು ಒಳ್ಳೆ ರೀತಿ ರೀತಿಯಲ್ಲಿ ಖರೀದಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಒಟ್ಟಾರೆ ಸರ್ಕಾರ ಈ ನಾಡಿನ ರೈತರ ಬೆಂಬಲ ಬೆಲೆಯನ್ನು ಕೊಟ್ಟು ಬೆಳೆದಂಥ ಬೆಲೆಗೆ ಜೊತೆ ಬೀಜ, ಗೊಬ್ಬರ, ಕೂಲಿ ಎಲ್ಲವೂ ಸೇರಿಸಿ ನಮಗೆ ಲಾಸ್ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಿದ್ರು. ಈ ಲಾಸಿನ ಬೆಳೆ ಜೊತೆಗೆ ಆ, ಬೆಲೆನೂ ಸಿಗ್ತಿರ್ಲಿಲ್ಲ. ಬೆಲೆ ಸಿಕ್ಕೋದು ಒಂದ್ ಕಡೆ, ಈ ಬೀಜ ಗೊಬ್ಬರ ಹಾಕಿ ಬೆಳೆಯೋದು ಒಂದ್ ಕಡೆ, ಎರಡು ಕಡೆಯಿಂದ ಲಾಸ್ ಆಗ್ತಾ ಇತ್ತು. ಎರಡನ್ನೂ ತಪ್ಪಿಸ್ಬೇಕು ಅಂತೇಳಿ ಈಗ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಬೆಂಬಲ ಬೆಲೆ ಮುಖಾಂತರ ರೈತರಿಗೆ ಸಹಾಯ ಆಗ್ತಕ್ಕಂಥ ಕೆಲಸವನ್ನು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಗಮನ ಹರಿಸಿದ್ದಾವೆ. ಇದರ ಪ್ರಯೋಜನವನ್ನು ನಮ್ಮ ಭಾಗದ ರೈತರು ಪೂರ್ಣ ಪ್ರಮಾಣದಲ್ಲಿ ಪಡ್ಕೊಂಡ್ರೆ, ಮಧ್ಯವರ್ತಿಗಳು ಇವತ್ತೇನು ಮಾರ್ಕೆಟ್ ಖರೀದಿ ಮಾಡ್ತಕ್ಕಂಥವ್ರು ಖರೀದಿ ಕೇಂದ್ರಕ್ಕೆ ಮೂರು ನಾಲ್ಕು ಸರಿ ಹೋಗಿದ್ದೀನಿ.
ಅಲ್ಲಿ ಹೇಳಿದ್ರ.
ಇಂಥ ನನ್ನ ಮಕ್ಳು ಅಂತ ಹೇಳ್ಬಿಟ್ಟು ಅಲ್ಲಿ ಎಬ್ಬಿಸಿ ಕಳಿಸ್ತಿದ್ದ. ಅಲ್ಲೇ ನಮ್ ಖರೀದಿ ಮಾಡಕ್ ಹೋದಂತವ್ರನ್ನ ಚಾಮರಾಜನಗರದವ್ರು ಅವ್ರು ಬಿಡಿಸ್ತೆ, ಸ್ಥಳೀಯವಾಗಿ ಮೋಸ ಮಾಡೋದಿಲ್ಲ ಅವರಲ್ಲ, ಇವು ಇವರು.
ಹೌದು.
ಅದರಿಂದ ಈ ಸತಿ ಅವನ್ನೆಲ್ಲ ಸ್ವಲ್ಪ ಸೀರಿಯಸ್ ತಗೊಂಡು ಅಲ್ಲಿ ಮಾಡಿಸ್ತೇವೆ.
ಹೌದು.
ಶ್ರೀರಾಮ್ಪುರದ ಇಲ್ಲೇ ಮಾಡ್ಬೇಕು ಅಂತ ಬಿಟ್ಟರೆ ಬೇರೆ ಜಾಗ ಇಲ್ಲ. ಸ್ವಲ್ಪ ಹೊಸ ವ್ಯವಸ್ಥೆ ಮಾಡ್ಕೊಂಡು ಇಲ್ಲಿ ಮಾಡಿಸ್ತೀವಿ, ಅಲ್ಲಿ ಮಾಡಿಸ್ತೀವಿ. ಮೂರು ತಿಂಗಳು ಮೊದಲೇ ರಿಜಿಸ್ಟರ್ ಮಾಡಿಸ್ತೀವಿ. ಮೂರು ತಿಂಗಳು ಮೊದಲೇ ಖರೀದಿ ಮಾಡಕ್ಕೆ ಕೊಡಿಸಿ ವ್ಯವಸ್ಥಿತ ಮಾಡ್ತೀವಿ, ವ್ಯವಸ್ಥಿತ ಹಣನೂ ಹಾಕ್ತೀವಿ, ಯಾವುದಕ್ಕೂ ಕೊರತೆ ಇಲ್ಲ. ಅದರಿಂದ ತಾವೆಲ್ಲರೂ ಕೂಡ ಇವತ್ತು ನಮ್ಮ ಈ ಭಾಗದ ರೈತರಿಗೆ ಒಂದು ವರ ವರದಾನ, ಬೆಳೀತಕ್ಕಂಥ ಬೆಳೆಗೆ ಬೆಂಬಲ ಬೆಲೆಯನ್ನು ಕೊಟ್ಟು ರೈತರು ಏನು ಬೆಳೀತಾರೆ, ಬೀಜ, ಗೊಬ್ಬರ, ಕೆಲಸ ಮಾಡೋ ಕೂಲಿ ಕೆಲಸ ಎಲ್ಲಕ್ಕೂ ದರ ಫಿಕ್ಸ್ ಮಾಡಿ ಬೆಲೆನ ಫಿಕ್ಸ್ ಮಾಡಿಕೊಡೋದ್ರಿಂದ ಸಂತೋಷವಾಗಿ ಈ ಸಿರಿಧಾನ್ಯಗಳನ್ನು ಬೆಳೀತಾರೆ. ಸಿರಿಧಾನ್ಯಗಳಿಂದ ಬರ್ತಕ್ಕಂಥ ಲಾಭನೂ ಕೂಡ ಪಡ್ಕೊಂಡ್ರೆ ಅದು ಪೂರ್ಣ ಪ್ರಮಾಣದ ಅನುಕೂಲ ಸಿಕ್ಕಲಿ ಅಂತಕ್ಕಂಥದ್ದು ನಮ್ಮ ಭಾವನೆ. ಮತ್ತೆ ಈ ಸಿರಿಧಾನ್ಯಗಳಿಂದ ಬೆಳೆದಂಥ ಸಾವೆ ಏನಿದೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮಾರ್ಕೆಟ್ ಮಾಡೋಕ್ಕೂ ಕೂಡ ತೀರ್ಮಾನ ತಗೊಂಡಿದ್ದಾರೆ ಈಗ. ಇದನ್ನ ಅಂತಾರಾಷ್ಟ್ರೀಯ ಏನಪ್ಪ ಅದಕ್ಕೆ
ಇಂಟರ್ನ್ಯಾಷನಲ್ ಟ್ರೇಡ್ ಫೇರ್ ಅಂತ ಮಾಡೋದು.
ಒಂದು ಅದಕ್ಕೊಂದು ಇದನ್ನು ಮಾಡಿದ್ದಾರೆ. ಅದು ಏನಾರ ಸಕ್ಸಸ್ ಆಗಿ ಬಂದ್ರೆ ಸಾವೆ ಬೆಳೆಗಾರರು ಹಿಡಿಯೋಕ್ಕಾಗಲ್ಲ, ಅಷ್ಟು ಒಳ್ಳೆ ದರ ಫಿಕ್ಸ್ ಆಗ್ತಕ್ಕಂಥ ಸಂದರ್ಭಗಳು ಆಗಿದ್ದಾವೆ. ಈಗ ಶ್ರೀರಾಮ್ಪುರದಲ್ಲೂ ಒಂದು ಈ ಸಾವೆ ಆ ಹಾ
Level six.
ಇದು ಸಾವೆದು ಏನಾಯ್ತು ಅಂದ್ರೆ ಇರೋದೇ ಮಿಷಿನ್ಗೆ ಹಾಕಿ ಕೊಟ್ಬಿಟ್ರೆ ಸಾವೆ ತಿನ್ನಕ್ಕೆ ಅಷ್ಟು ಅಕ್ಕಿ ಚೆನ್ನಾಗಿರೋದಿಲ್ಲ. ಸಾವೆ ಹೆಂಗ್ ಮಾಡ್ಬೇಕಪ್ಪ ಅಂದ್ರೆ, ಈ ಬೆಳಿತೀವಲ್ಲ ಸಾವೆ ಫಸ್ಟಿಂದ ಬೇಯಿಸ್ಬೇಕು, ಕುಸಬೇಕು, ಕುಸಿ ಕುಸಿ ಒಣಗಿಸಿ ಕುಟ್ಬೇಕು, ಇಲ್ಲ ಮಿಷಿನ್ಗೆ ಹಾಕ್ಸ್ಬೇಕು. ಹಾಕ್ಸಿ ಆ ಒಂದ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ಏನೋ ಮಜಾ ಅಲ್ವಲ್ಲ?
ಹಾ, ಚೆನ್ನಾಗಿ.
ರುಚಿಯಾಗಿ ಅನ್ನ ರುಚಿಯಾಗಿರ್ತದೆ.
ಹಾ
ಬೇಯಿಸ್ತೀವಲ್ಲ, ಬೇಯಿಸಿ ಒಣ ಹಾಕಿ ಕುಟ್ಟಿದ್ರೆ ಅನ್ನ ಒಳ್ಳೆ ರುಚಿಯಾಗಿರುತ್ತೆ.
ಹಾ ರುಚಿಯಾಗಿರುತ್ತೆ ಅನ್ನ ತಿನ್ನಕ್ಕೆ. ನೇರ ಸಾವೆನ ಇದು ಮಾಡಿ ಪ್ರಯತ್ನ ಆಗೋದಿಲ್ಲ.